ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಸೂರಜ್ ಪ್ರೊಡಕ್ಷನ್ ನಿರ್ಮಾಣ ಸಂಸ್ಥೆ ಅಡಿಯಲ್ಲಿ ರಮೇಶ್ ರೆಡ್ಡಿ ನಿರ್ಮಾಣದ, ಅರ್ಜುನ್ ಜನ್ಯ ಚೊಚ್ಚಲ ನಿರ್ದೇಶನದ ಹಾಗೂ ಕರುನಾಡ ಚಕ್ರವರ್ತಿ ಶಿವರಾಜ್ ಕುಮಾರ್, ರಿಯಲ್ ಸ್ಟಾರ್ ಉಪೇಂದ್ರ, ರಾಜ್ ಬಿ ಶೆಟ್ಟಿ ಅಭಿನಯದ ಬಹುನಿರೀಕ್ಷಿತ ಚಿತ್ರ 45 ಸಿನಿಮಾದ ಪ್ರಮೋಷನ್ ಸಾಂಗ್ ಅನ್ನ ಫೋರಂ ಮಾಲ್ನಲ್ಲಿ ಬಿಡುಗಡೆಗೊಳಿಸಲಾಗಿದೆ.
Welcome sir, amazing song sir. ಹೆಂಗಿದ್ದೀರಾ sir? ಏನೋ 2 ತಿಂಗಳು ಡಲ್ ಆಗಿರೋ ಥರ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಇವತ್ತು ಸಂಜೆ ನಾವು ಸೇರಿರೋದು ಡಿಸೆಂಬರ್ 25ನೇ ತಾರೀಕು ನಿಮ್ಮೆಲ್ಲರ ಹೃದಯಗಳನ್ನ ಕದಿಯೋದಕ್ಕೆ ರೆಡಿ ಆಗಿರುವಂತಹ ಅರ್ಜುನ್ ಜನ್ಯ ಸರ್ ಅವರ ಚೊಚ್ಚಲ ನಿರ್ದೇಶನಗಳನ್ನ ಕೊಟ್ಟಿದ್ದೀವಿ. ಅದು ಮೋಷನ್ ಪೋಸ್ಟರ್ ಆಗಿರ್ಬೋದು ಅಥವಾ ನಮ್ಮ ಟೀಸರ್ ಆಗಿರ್ಬೋದು, ಯಾವುದೇ ಒಂದು ವಿಷಯವನ್ನ 45 ಚಿತ್ರದಿಂದ ಕೊಟ್ಟಾಗ ಆ ಚಿತ್ರದ ಆ ಸುದ್ದಿ ಎಲ್ಲಾ ಕಡೆ ಸುದ್ದಿ ಮಾಡಿ ನಂತರ ಅದು ವೈರಲ್ ಆಗಿ ವರ್ಲ್ಡ್ ಮ್ಯಾಪ್ ಸೋಷಿಯಲ್ ಮೀಡಿಯಾದಲ್ಲಿ ಗೆಟೋ ಕಿಡ್ಸ್ ಅನ್ನೋರು ತುಂಬಾನೇ ಫೇಮಸ್ ಆಗಿದ್ದಾರೆ. ಆ ಮಕ್ಕಳನ್ನ ಮೊಟ್ಟ ಮೊದಲ ಬಾರಿಗೆ ಭಾರತೀಯ ಚಿತ್ರರಂಗದಲ್ಲಿ, ಅದರಲ್ಲೂ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಕನ್ನಡದ ಚೊಚ್ಚಲ ನಿರ್ದೇಶನ 45 ಅಲ್ಲಿ ಈ ಒಂದು ಹಾಡು ಎಲ್ಲದಕ್ಕಿಂತ ಮಾಸಾಗಿರ್ಬೇಕು ಅನ್ನೋ ರೀತಿಯಲ್ಲಿ ಒಂದು afro ಟಪಾನ್ ಅನ್ನೋದನ್ನ ಒಂದು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಆ ಟಪಾಂಗುಚಿ ಹೆಂಗಿರುತ್ತೆ, ಅದರಲ್ಲೂ afro ಟಚ್ ಬೇರೆ ಇರುತ್ತೆ. ಸೊ ಎಲ್ಲ ವಿಷಯಗಳನ್ನ ಇವತ್ತಿನ ಸಾಂಗ್ ಅಲ್ಲಿ ನಾವು ನೋಡ್ತೀವಿ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಇವತ್ತು ಯಾವುದೇ ಒಂದು ವಿಷಯ ಸೋಷಿಯಲ್ ಮೀಡಿಯಾ
ಕೆಲಸ ಮಾಡು ಕೂತ್ಕೋಬೇಡ ತಲೆ ಕೆರಿತ, ಆಕಾಶ ಮನುಷ್ಯ ಬರತ್ತೇನೆ ಬರಂತ ಚಿನ್ನ ಹೋಗು ಗಾಳಿ ತುಂಬಿ ಗ್ಯಾಸು.
ಎಲ್ರಿಗೂ ನಮಸ್ಕಾರ, ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ಸಾರಿ, ನಾನು ಈ ಫಿಲ್ಮ್ ಪಾರ್ಟ್ ಆಗಿರೋದ್ರಿಂದ ನನ್ನ ಕೈಯಲ್ಲಿ ಲಾಂಚ್ ಬೇಡ, ಯಾಕಂದರೆ ನಮ್ಮ ಸ್ನೇಹಿತರು ಹೇಳಿದ್ರು, ಸುಬ್ರಹ್ಮಣ್ಯ ಅವರು, ವಾಸು ಅವರು ಹೇಳ್ತಿದ್ರು, ದಯವಿಟ್ಟು ಕನ್ನಡದಲ್ಲಿ ಹೇಳೋಣ ಅದನ್ನ ಅಂತ, ಲೋಕಾರ್ಪಣೆ ಮಾಡೋಣ ಅಂತ ಹೇಳ್ತಿದ್ರು. ಒಳ್ಳೆ thank you, thank you, thanks ಅಲ್ಲ. ಸೊ ಅದು ಬೇರೆ ಯಾರ ಕೈಲಾದ್ರೂ ಆದರೆ ಸಂತೋಷ ಅಂತ ನಾನು ಫೀಲ್ ಮಾಡ್ತಾ ಇದ್ದೀನಿ. ಅದು ಸ್ವಲ್ಪ ಜಲೇ ಜಲೇ ಜಾಲಿಯಾಗಿರುತ್ತೆ, ಅದಕ್ಕೆ ಅದು ನಮ್ಮ ಓ ಕಿರಣ, ಓ ಕಿರಣ, ಓ Kirana, please come and show your Kirana. So ಅವ್ರು ಲಾಂಚ್ ಮಾಡ್ತಾರೆ ಇವಾಗ. Thank you.
ಅಲ್ಲ ಅಣ್ಣ, ಅವ್ರ.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.